ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ Bigg Boss top five, top six contestants ಬಗ್ಗೆ ಮಾತಾಡೋಣ. ಸೊ ಈ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ ನವೆಂಬರ್, ಯಾ ಅಕ್ಟೋಬರ್, ನೋ ನವೆಂಬರಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ನವೆಂಬರಲ್ಲಿ ಸ್ಟಾರ್ಟ್ ಆಗಿ ಕಳೀತಾ ಕಳೀತಾ ಡೇ ಒನ್ ಅಲ್ಲಿ ಹದಿನೆಂಟು ಕಂಟೆಸ್ಟೆಂಟ್ಸ್ ಬರ್ತಾರೆ. ಸೊ ಮಧ್ಯದಲ್ಲಿ ಮಿಡ್ ಏನಂತಾರೆ ಇದರಲ್ಲಿ ಇಬ್ಬರು ಬರ್ತಾರೆ ವೈಲ್ಡ್ ಕಾರ್ಡ್ ಆಗಿ. ಸೊ ಇಪ್ಪತ್ತು ಕಂಟೆಸ್ಟೆಂಟ್ಸ್ ಬಂದು ಈಗ ಟೋಟಲ್ ಆಗಿ ಫಿಲ್ಟರ್ ಆಗಿ ಪ್ರತಿಯೊಬ್ಬರು ಆಚೆ ಹೋಗಿ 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 ಫಿಲ್ಟರ್ ಆಗ್ತಾ ಬಂದು ಇವತ್ತು ಆರು ಜನ ಉಳ್ಕೊಂಡಿದ್ದಾರೆ. ಎಷ್ಟು ಬೇಗ ಕಣ್ಣು ಮುಚ್ಕೊಂಡು ತೆಗಿಯೋ ಅಷ್ಟೊತ್ತಿಗೆ ಮೂರು ತಿಂಗಳಾಗಿದೆ ಅಲ್ಲ. ಸೊ ಅದೇ ನನಗೂ ಶಾಕ್ ಆಗುತ್ತೆ, ಏನಪ್ಪ ಇಷ್ಟು ಬೇಗ ಆಗೋಗಿದೆ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, it's part of life. So ಎಲ್ಲ ಕಂಟೆಸ್ಟೆಂಟ್ಸು ಅವರು ಟಾಪು ಅವ್ರ ಪೀಕ್ ನೋಡಿ ಅಲ್ಲಿಂದ ಕೆಳಗಡೆ ಇಳಿದು ಮೇಲೆ ಹೋಗಿ ಕೆಳಗಡೆ ಇಳಿದು ತುಂಬ ಅಂದರೆ ತುಂಬ ಅನುಭವಿಸ್ಬಿಟ್ಟಿದ್ದಾರೆ. In terms of emotionally, mentally, physically ಏನು ಮಾಡಬೇಕು ಎಲ್ಲ ಮಾಡಿದ್ದಾರೆ. ಸೊ ಬನ್ನಿ, ಸೊ ತುಂಬ ಖುಷಿ ಆಗುತ್ತೆ ಈ ಅವ್ರ ಜರ್ನಿ ನೋಡ್ತಾ ಇದ್ರೆ. ಒಬ್ಬೊಬ್ಬರದು ಅಂತಲ್ಲ, ಎಲ್ಲರ ಜರ್ನಿನೂ ಅಷ್ಟೇ ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಸೊ ಅವ್ರ ಕಂಟೆಸ್ಟೆಂಟ್ಸ್ ಆಗಿ ಬಂದು ಅವ್ರ ನಿಜವಾದ ತೋರಿಸಿ ಅವ್ರನ್ನ ಪ್ರೂವ್ ಮಾಡಿ ಅವ್ರ ಕೇಪಬಿಲಿಟೀಸ್ ತಗೊಂಡು ಎಲಿಮಿನೇಟ್ ಆದರೂ ಪರವಾಗಿಲ್ಲ, ಕೇಪಬಿಲಿಟೀಸ್ ತಗೊಂಡು ಜನದ ಹತ್ರ ಪರಿಚಯ ಆಗಿ ಆಚೆ ಹೋಗಿ ಎಲ್ಲರೂ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ಅದನ್ನ ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ಬಟ್ ಸ್ಟಾರ್ಟಿಂಗಲ್ಲಿ ಕೇಳಿದಾಗ ಟಾಪ್ ಫೈವ್ ಕಂಟೆಸ್ಟೆಂಟ್ಸ್ ಯಾರು ಬರ್ತಾರೆ ಅಂತ ಅಂದ್ಕೊಂಡಿದ್ರೋ ಅವರು ಈ ಟಾಪ್ ಫೈವ್ ಅಲ್ಲಿ ಬಂದಿಲ್ಲ ಅನ್ಸುತ್ತೆ. Because top five ಅಥವಾ top six, I am sorry, top ಸಿಕ್ಸ್ಗೆ ಬಂದಿದ್ದಾರೆ ಈಗ ಈ ವಾರ. ಸೊ ಟಾಪ್ ಸಿಕ್ಸ್ಗೆ ಕಾಲಿಡ್ತಿರೋ ಆರು ಕಂಟೆಸ್ಟೆಂಟ್ಸ್ ಯಾರು? ಮೊದಲನೇದು ಬಂದು ಸಂಗೀತ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ಕೊಂಬಂದಿದ್ದಾರೆ ಅವ್ರು ಇಲ್ಲಿವರೆಗೂ. ಒನ್ ವುಮೆನ್ ಅಂತಾರಲ್ಲ, ಏನದಕ್ಕೂ ಕುಗ್ಗಿಲ್ಲ, ಏನದಕ್ಕೂ ಇದಿಲ್ಲ, ಏನೇ ಮಾತಾಡಿ ಮಾತಾಡ್ತಾರೆ, ತಪ್ಪಿರಲಿ ಸರಿ ಇರಲಿ. So she is very confident. ಏನು ಮಾತಾಡ್ತಿದ್ದಾರೋ ಅದ್ರ ಬಗ್ಗೆ ತುಂಬ ಅಂದರೆ ತುಂಬ ಕಾನ್ಫಿಡೆನ್ಸ್ ಇಟ್ಕೊಂಡು ಮುಂದಕ್ಕೆ ನುಗ್ಗಿದ್ದಾರೆ. ಸೊ ಡೇ ಒನ್ ಇಂದ ಇವತ್ತವರೆಗೂ ನೋಡಿದ್ರು ಅಷ್ಟೇ ತುಂಬ ಕಾನ್ಫಿಡೆನ್ಸಲ್ಲೇ ಮುಂದಕ್ಕೆ ಬಂದಿದ್ದಾರೆ. ಸೊ ಸಂಗೀತ ಅವರು ಸೊ ತುಂಬ ಡಿಸರ್ವಿಂಗ್ ಅನ್ಸುತ್ತೆ ನೋಡಿದ್ರೆ ಒನ್ ಒನ್ ಪಾಯಿಂಟ್ ಆಫ್ ಟೈಮ್. ಯಾಕಂದರೆ ಡ್ರೋನ್ ಪ್ರತಾಪ್ ಅವ್ರನ್ನೇ ತಗೊಂಡ್ರೆ ಅವ್ರು ಏನೋ ಮಾತಾಡ್ತಿರೋ ಒಂದೊಂದ್ಸತಿ ಸುಮ್ಮನಾಗಿ ಹೋಗ್ತಾರೆ. ಬಟ್ ಇವರು ಅವ್ರ ತಂಟೆಗೆ ಹೋದ್ರೆ ಮಾತ್ರ ಅಟ್ಟ ಆಡಿಸ್ಕೊಂಡ್ಬರ್ತಾರೆ ಹಿಂದೆ. ಸೊ ಆ ಥರ ಕ್ಯಾರೆಕ್ಟರ್ ಸಂಗೀತ ಅವ್ರದ್ದು. ಸೊ ಸೆಕೆಂಡ್ ಬಂದು ತುಕಾಲಿ ಸಂತೋಷ್ ಅವರು ನಾಮಿನೇಷನ್ ಇಲ್ಲದ್ರೆ ಡೈರೆಕ್ಟ್ ಫಿನಾಲೆ ಹೋಗ್ತಾರೆ. ಸೊ ತುಕಾಲಿ ಸಂತೋಷ್ ಅವರು ಎಲ್ಲೋ ಒಂದ್ ಕಡೆ ಗೊತ್ತಿಲ್ಲ, ಸಿಕ್ಸ್ಟಿ ಫಾರ್ಟಿ ಅನ್ಸುತ್ತೆ. Sixty percent not deserving, forty percent deserving. Not deserving ಅಂತ ಹೇಳೋದಕ್ಕೂ ಆಗಲ್ಲ, ಬಟ್ ಅವ್ರ ಕ್ಯಾರೆಕ್ಟರ್ ಜನಕ್ಕೆ ಅಷ್ಟು ಕನೆಕ್ಟ್ ಆಗಲ್ಲ. Because ಒಂದ್ ಕಡೆ ಒಂದು ಒಂದ್ ಕಡೆ ಒಂದು ಅಂತ ಹೇಳಿದಾಗ ಜನ ಜನದಲ್ಲಿ ಫಿಕ್ಸ್ ಆಗೋಗುತ್ತೆ ಇವ್ರ ಕ್ಯಾರೆಕ್ಟರ್ ಯಾವ ಥರ ಅಂತ. ಪ್ಲಸ್ ಅವ್ರ ಒಳಗಡೆ ಇದ್ದಾಗೂ ಅಷ್ಟೇ ಒಂದು ಪದ ತುಂಬಾ ಅಂದ್ರೆ ತುಂಬಾ ಇದಾಗ್ತಾ ಇತ್ತು, ಶಕುನಿ ಅಂತ. ಸೊ ಅದು ಸುಮ್ಮನೆ ಅಂತೂ ಜನ ಕರೀತಿರ್ಲಿಲ್ಲ, ಯಾಕಂದ್ರೆ ಅವ್ರು ಮಾಡೋ ಕೆಲಸ ನೋಡಿ ಅವ್ರಿಗೆ ಒಂದು ಬಿರುಕು ಕೊಟ್ಟಿದ್ರು. ಬಟ್ ಅದನ್ನೆಲ್ಲ ಕಾಮಿಡಿಯಾಗಿ ತಗೊಂಡು ಅದನ್ನ ಸೈಡ್ಗೆ ಇಡೋಣ. ಬಟ್ ತುಕಾಲಿ ಸಂತೋಷ್ ಅವರು ಬಂದಿದ್ದಾರೆ ಅಂದ್ರೆ ಅವರು ಸ್ಟ್ರಾಟಜಿ ಮಾಡಿರೋ ಥರ ಇರ್ಬೋದು, ಅಥವಾ ಅವರು ಅಲ್ಲೊಂದು ಇಲ್ಲೊಂದು ಮಾತಾಡಿದೆ ಅವ್ರ ಸ್ಟ್ರಾಟಜಿ ಆಗಿರ್ಬೋದು. ಸೊ ಆ ಥರ ಮಾಡ್ಕೊಂಡು ಫಿನಾಲೆವರೆಗೂ ಬಂದಿದ್ದಾರೆ. ಸೊ ಅವ್ರ ಎಫರ್ಟ್ಸ್ನ ಅಪ್ರಿಷಿಯೇಟ್ ಮಾಡೋ ಟೈಮ್ ಇದೆ ಆ್ಯಕ್ಚುಲಿ. ಸೊ ಅಪ್ರಿಷಿಯೇಟ್ ಮಾಡೋಣ, because ಅಲ್ಲಿವರೆಗೂ ಮಾತ್ರ ಅವ್ರ ಸ್ಟ್ರಾಟಜೀಸ್ ವರ್ಕ್ ಆಗೋದು. ಈ ಫಿನಾಲೆ ವೀಕಲ್ಲಿ ಅವ್ರ ಸ್ಟ್ರಾಟಜೀಸ್ ಏನೂ ವರ್ಕ್ ಆಗಲ್ಲ. ಇಲ್ಲಿ ವರ್ಕ್ ಆಗೋದು ಬರೀ ವೋಟಿಂಗ್ ಅಷ್ಟೇ. ಸೊ ಜನರ ವೋಟು ಪ್ಯೂರ್ ಆಗಿ ಇಲ್ಲಿ ವರ್ಕ್ ಆಗುತ್ತೆ. ಸೊ ಇಲ್ಲಿವರೆಗೂ ಬಂದಿದ್ದಾರೆ ಅಂದರೆ ಸ್ಟ್ರಾಟಜೀಸ್ ಮಾಡ್ಕೊಂಡು ಅವ್ರು ಸ್ವಂತವಾಗಿ ಬಂದಿದ್ದಾರೆ. ಸೊ ಅದಕ್ಕೂ ಅಪ್ರಿಷಿಯೇಟ್ ಮಾಡಬೇಕಾಗತ್ತೆ. ಸೊ ಮೂರನೇ ವ್ಯಕ್ತಿ ಫಿನಾಲೆಗೆ ಹೋಗೋದು ಅಂದರೆ ನಮ್ಮ ವರ್ತೂರ್ ಸಂತೋಷ್ ಅವರು. ಅವ್ರ ಬಗ್ಗೆ ಏನ್ರಿ ಮಾತಾಡ್ತೀರಾ? ಒನ್ ಕಂಟೆಸ್ಟೆಂಟ್ ಯಾರು ಹೀಗಿದ್ದಾರೆ entire Bigg Boss day one ಇಂದ ಡೇ ಲಾಸ್ಟ್ ಅವರು ವರ್ಗೂ ಅಂದರೆ ವರ್ತೂರ್ ಸಂತೋಷ್ ಅವರು. ಯಾಕಂದ್ರೆ ಎಲ್ಲಿಂದ ಎಲ್ಲೂ ಗುರು, ಎಲ್ಲಿಂದ ಎಲ್ಲೂ ಏನೂ ಮಾಡಲಿಲ್ಲ. ಈಗ ಫಿನಾಲೆ ವಾರದಲ್ಲಿ ಸ್ವಲ್ಪ ಗ್ರಾಫಿಂಗ್ ಹಿಂಗೆ ಹೋಗ್ತಿದೆ ಹೊರತು ಅದಕ್ಕೆ ಮುಂಚೆ ಎಲ್ಲೂ ಗ್ರಾಫ್ ಹೋಗ್ಲಿಲ್ಲ. ಯಾಕಂದ್ರೆ ಸರಿ ಅಂದ್ರೆ ಸರಿ, ತಪ್ಪಂದ್ರೆ ತಪ್ಪು ಗೊತ್ತು ಅವ್ರಿಗೆ ಗೊತ್ತು. ಕೊಚ್ಚೆ ಮೇಲೆ ಕಲ್ಲು ಹಾಕಿದ್ರೆ ಕೊಚ್ಚೆ ನನ್ನ ಮೇಲೆ ಹೋಗಿರುತ್ತೆ ಅಂತ. ಸೊ ಅವ್ರಿಗೆ ಯಾವುದೇ ಕಾಂಟ್ರವರ್ಸಿ ಆಗಲಿ ಅಲ್ಲಿಂದ ಒಂಚೂರು ದೂರನೇ ಉಳ್ಕೊಂಡ್ರು. ಅವಶ್ಯಕತೆ ಇದ್ದಾಗ ಮಾತಾಡಿದ್ರು, ಅವಶ್ಯಕತೆ ಇಲ್ವಾ ಮಾತಾಡಲಿಲ್ಲ. ಯಾವ್ದನ್ನ ಯಾವ ಥರ ಹ್ಯಾಂಡಲ್ ಮಾಡಬೇಕು, ಯಾವ್ದನ್ನ ಯಾವ ಥರ ಹ್ಯಾಂಡಲ್ ಮಾಡಬಾರ್ದು, ಹೇಗೆ ಜನ ಟ್ರೀಟ್ ಮಾಡಬೇಕು, ಹೇಗೆ ಮಟ್ಟಬೇಕು, ಅವ್ರು ಮಾತಾಡೋ ರೀತಿಯಲ್ಲೂ ಅಷ್ಟೇ ಸ್ವಭಾವದಲ್ಲೂ ಅಷ್ಟೇ ಗೊತ್ತಾಗುತ್ತೆ ವರ್ತೂರ್ ಸಂತೋಷ್ ಅವರು ಎಂಥ ಕ್ಯಾರೆಕ್ಟರು ಅಂತ. ಯಾಕಂದರೆ ಅಂಥ ಅದ್ಭುತವಾದ ಮನುಷ್ಯ ಅವರು. ಸೊ ಅವರಂತೂ ತುಂಬ ಡಿಸರ್ವಿಂಗ್ ಆಗಿ ಇರ್ತಾರೆ. ಸೊ ಅವರು ಬಂದಿರೋದು ಎಲ್ಲ ಜನತೆಗೂ ತುಂಬ ಅಂದರೆ ತುಂಬ ಖುಷಿ ಇದೆ. ಸೊ ನಾಲ್ಕನೇ ಕ್ಯಾರೆಕ್ಟರ್, ಹೀರೋ ಇದ್ರೆ ವಿಲನ್ ಇರಲೇಬೇಕು ಮನೇಲಿ. ಸೊ ವಿಲನ್ ಆನೆ ಬಂತೊಂದು ಆನೆ ಅಂತ ಬರ್ತಾರೆ ನಮ್ಮ ವಿನಯ್ ಗೌಡ ಅವರು. ಸೊ ವಿನಯ್ ಗೌಡ ಅವರು ನಾನು ನೋಡಿರೋ ಪ್ರಕಾರ ನೋಡಿ, ಅವ್ರು ಜಗಳ ಆಡ್ತಾರೆ, ಕಿರ್ಚಾಡ್ತಾರೆ, ರೇಗಾಡ್ತಾರೆ, ಬೈತಾರೆ, ಮಟ್ತಾರೆ, ಅಗ್ರೆಸಿವ್ ಆಗ್ತಾರೆ, ಎಲ್ಲಾನು ನಿಜ. ಬಟ್ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ನೋಡಿದ್ರೆ ಅದು ಬರೀ ಟಾಸ್ಕ್ಗೆ ಮಾತ್ರ ಸೀಮಿತ ಆಗುತ್ತೆ. ಟಾಸ್ಕ್ ಒಳಗಡೆ ಇಳಿದಾಗ ಅದು ಏನಾಗುತ್ತೋ ಆಗುತ್ತೆ. ಟಾಸ್ಕ್ ಮಾತ್ರ ಅಂತಲ್ಲ, ಆಚೆ ಕಡೆನೂ ಅಷ್ಟೇ, ಟಾಸ್ಕ್ ಆಚೆನೂ ಅಷ್ಟೇ. ಅವರು at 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 point of time ಅಷ್ಟೇ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ರೇಗಾಡ್ಬೇಕಾ ರೇಗಾಡ್ಬಿಡ್ತಾರೆ, ಬಟ್ ಅದನ್ನ ಕ್ಯಾರಿ ಫಾರ್ವರ್ಡ್ ಮಾಡಲ್ಲ. ಮುಗೀತಾ ಅಲ್ಲೇ ಒಂದು ಫುಲ್ ಸ್ಟಾಪ್ ಇಡ್ತಾರೆ. ನೆಕ್ಸ್ಟ್ ಮಿನಿಟ್ ಹೋಗಿ ಇಮಿಡಿಯೇಟ್ ಅಪೋಲಜೈಸ್ ಮಾಡ್ತಾರೆ ಅಥವಾ ಸಾರಿ ಕೇಳ್ತಾರೆ. ಅಲ್ಲಿಗೆ ಮುಗ್ದೋಯ್ತಲ್ರಿ. ಅದಾದ್ಮೇಲೆ ನಾರ್ಮಲ್ ಆಗಿ ಮಾತಾಡ್ಕೊಂಡಿರ್ತಾರೆ, ಮಾಡ್ತಾ ಇರ್ತಾರೆ. ರೀಸೆಂಟ್ ಆಗಿ ನೋಡಿದ್ರೆ ಪ್ರತಾಪ್ ಅವರು ತುಂಬಾನೇ ತುಂಬಾ ಜಗಳ ಆಯ್ತು. ನೆಕ್ಸ್ಟ್ ಡೇ ನೋಡಿದ್ರೆ ಇಬ್ರು ಕಾಲ್ ಮೇಲೆ ಕಾಲ್ ಹಾಕೊಂಡು ವಿನಯ್ ಕಾಮಿಡಿ ಮಾಡ್ತಾ ಇದ್ರೆ ಪ್ರತಾಪ್ ಅವ್ರು ಕುತ್ಕೊಂಡು ನಗ್ತಾ ಇರ್ತಾರೆ. ಸೊ ಅದೇ ಆ ತರ ಮನುಷ್ಯ ಕಣ್ರಿ ಅವನು. ಅವ್ನು ಏನಿದೆ ಅಲ್ಲಿಂದಲ್ಲೇ ಹೇಳ್ಬಿಡ್ತಾರೆ. ಬಟ್ ಆ ಪಾಯಿಂಟ್ ಆಫ್ ಟೈಮಿಗೆ ಮಾತ್ರ ಅದನ್ನ ಮುಂದೆ ಎತ್ಕೊಂಡು ಹೋಗೋ ಕ್ಯಾರೆಕ್ಟರ್ ಅಂತ ಅವ್ರದ್ದಲ್ಲ. ಸೊ ಅಲ್ಲಿಂದ ಅಲ್ಲೇ ಬಿಟ್ಬಿಡ್ತಾರೆ ಹೊರತು ಅದನ್ನ ಎಲ್ಲೂ ಮುಂದೆ ಎತ್ಕೊಂಡು ಹೋಗಲ್ಲ. ಸೊ ವಿನಯ್ ಅಂತೂ ಡೇ ಒನ್ ಇಂದ ಬಂದಿದ್ದಾರೆ. ಸೊ ಅವ್ರ ಕ್ಯಾರೆಕ್ಟರ್ಗೆ ಸಪ್ರೇಟ್ ಫ್ಯಾನ್ ಬೇಸ್ ಇದೆ, ಅವರು ನಡ್ಕೊಳೋ ರೀತಿಗೆ ಸಪ್ರೇಟ್ ಫ್ಯಾನ್ ಬೇಸ್ ಇದೆ. ಯಾಕಂದ್ರೆ ತುಂಬಾ ಸ್ಟಾರ್ಟಿಂಗ್ ಇಂದ ಬಂದು ನೋಡ್ತಾ ಇದ್ದಾಗ ವಿನಯ್ ಅವ್ರ ಮೇಲೆ ನನಗಂತೂ ತುಂಬಾ ಅಂದ್ರೆ ತುಂಬಾ ಏನಪ್ಪ ಈ ಮನುಷ್ಯ ಹಿಂಗ್ ಆಡ್ತಾನೆ, ಈ ತರ ಆಡ್ತಾನೆ ಅನಿಸ್ತಿತ್ತು. But at one point of time ಈಗ ನೋಡಿದ್ರೆ ಗುರು ಇದು ಆ ವಿನಯನ, ಓಕೆ ಇವನ್ ಕ್ಯಾರೆಕ್ಟರ್ ಇರೋದೇ ಹೀಗೆ ಗುರು, ಇವ್ನ್ ಬೇಕು ಅಂತ ಕ್ಯಾಮ್ರಾ ಮುಂದೆ ತೋರಿಸ್ಕೊಂತ ಇಲ್ಲ, ಇವನ್ ಕ್ಯಾರೆಕ್ಟರೇ ಇದು. ಸೊ ಆ ಪಾಯಿಂಟಿಗೆ ಹಂಗೆ ಮಾತಾಡ್ತಾರೆ ಹೊರತು ಅದಾದ್ಮೇಲೆ ಕ್ಯಾರಿ ಮಾಡಲ್ಲ. ಸೊ ಅಲ್ಲಿಂದ ಅಲ್ಲೇ ಬಿಟ್ಬಿಡ್ತಾರೆ. ಸೊ what is happening ಅಲ್ಲಿಂದ ಅಲ್ಲೇ ಬಿಟ್ಟು ಮುಂದಕ್ಕೆ ಹೋಗ್ತಾರೆ. ಸೊ ಆ ಥರ ಕ್ಯಾರೆಕ್ಟರ್ ಅವ್ರದ್ದು ವಿನಯ್ ಅವ್ರದ್ದು. ಸೊ ಅವರು ತುಂಬಾ ಅಂದ್ರೆ ತುಂಬಾ ಡಿಸರ್ವಿಂಗ್ ಇರ್ತಾರೆ. ಫಿಫ್ತ್ ಬರ್ತಾರೆ ನಮ್ಮ drone Pratap. So day one ಇಂದ ಜನ ಅವನನ್ನ ಹಿಕ್ಸಕ್ ಶುರು ಮಾಡಿದ್ರು, ಕುಕ್ಸಕ್ ಶುರು ಮಾಡಿದ್ರು, ಡೌನ್ ಫಾಲ್ ನೋಡಕ್ ಶುರು ಮಾಡಿದ್ರು. ನಾವು ಹೋಗಿ ನೆಗೆಟಿವ್ ಕಮೆಂಟ್ ಕೊಟ್ರೆ ಪ್ರತಾಪ್ ಅವ್ರು ಬಿದೋಗ್ತಾರೆ, ಅವ್ರದ್ದು ಟಿ ಆರ್ ಪಿ ಹೋಗ್ಬಿಡುತ್ತೆ ಅಂತ ಶುರು ಮಾಡಿದ್ರು. ಎ ಟು ಝೆಡ್ ಏನೇನಾಗುತ್ತೆ ಎಲ್ಲ ಥರ ಅಸ್ತ್ರ ಎಲ್ಲ ಬಳಸ್ಬಿಟ್ರು. ಅವ್ನು ಹೋಗಿ ಬಾತ್ರೂಮಲ್ಲಿ ನಾವು ಅಳದ್ ನೋಡ್ಬಿಟ್ಟು ಅವನು ಸಿಂಪತಿ ತಗೊಂಡೋಗಿ ಬಾತ್ರೂಮಾಗ ಹೋಗಳ್ತಿದ್ದಾನೆ ಅಂತ ಹೇಳಿದ್ರು. ಡೋಂಗಿ ಹೇಳಿದ್ರು, ಏನಂತಾರೆ ಗೂಬೆ, ಆಮೇಲೆ ಏನೇನೋ ಮಾತು ಬಂತು ಬಿಡಿ. ಅದು ಇದು ಇದು ಅದು ತುಂಬ ಅಂದರೆ ತುಂಬ ಮಾತುಗಳು ಬಂತು. ಆದರೂ ಅವನು ಮೆಂಟಲಿ ಆ ಥರ ಮಾತು ಬೇರೆಯವ್ರಿಗೆ ಬಂದರೆ ಮೆಂಟಲ್ ಪ್ರೆಷರ್ಗೆ ಹೋಗ್ಬಿಡೋರು, ಮೆಂಟಲ್ ಇಲ್ನೆಸ್ ಆಗ್ಬಿಡೋದು, ಥೆರಪಿ ಸೆಷನ್ಸ್ ಬೇಕಾಗುತ್ತೆ. ಯಾಕಂದರೆ ಅಷ್ಟು ಮೆಂಟಲ್ ಸ್ಟ್ರೆಸ್, ಅದು ಒಂದು ಎಂಟು ಕೋಟಿ ಜನದ ಮುಂದೆ ನೋಡ್ತಿದ್ದಾರೆ ಅಂತ ಹೇಳಿದಾಗ ತುಂಬ ಅಂದರೆ ತುಂಬ ಕಷ್ಟ ಮೆಂಟಲ್ ಸ್ಟ್ರೆಸ್ ಹ್ಯಾಂಡಲ್ ಮಾಡೋದಕ್ಕೆ. ಬಟ್ ಎಲ್ಲೂ ಒಂದು ಕಡೆ ಪೇಷನ್ಸ್ ಕಳ್ಕೊಂಡಿಲ್ಲ, ಒಂದು ಕಡೆ ಮಾನವೀಯತೆ ಕಳ್ಕೊಂಡಿಲ್ಲ, ಒಂದು ಕಡೆ ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡೋದು ಕಡಿಮೆ ಆಗಲಿಲ್ಲ. ಇವತ್ತಿಗೂ ದೀದಿ ಅಂತಾರೆ, ಇವತ್ತಿಗೂ ಅಣ್ಣ ಅಂತಾರೆ, ಎಲ್ಲ ಕಡೆನೂ ಅದೇ ಥರ ಮರ್ಯಾದೆ ಉಳಿಸ್ಕೊಂಬಂದಿದ್ದಾರೆ. ಸೊ ಅದಕ್ಕೊಂದು ಹ್ಯಾಟ್ಸ್ ಆಫ್, ಯಾಕಂದ್ರೆ ಅವ್ರ ಪೇಷನ್ಸ್ಗೆ ಹ್ಯಾಟ್ಸ್ ಆಫ್ ಕೊಡಬೇಕು. ನಮಗಂತೂ ಅಷ್ಟೊಂದು ಪೇಷನ್ಸ್ ಅಂತೂ ಇಲ್ಲ. ಸೊ ಅದು ಒಂದು ಒಳ್ಳೆತನ ಇಷ್ಟ ಆಯ್ತು ಅವ್ರ ಕಡೆಯಿಂದ. ಸೊ ಅವ್ರ ಜನಕ್ಕೆ ತುಂಬ ಅಂದರೆ ತುಂಬ ಈಸಿಯಾಗಿ ಕನೆಕ್ಟ್ ಆಗಕ್ಕೆ ಶುರು ಮಾಡಿದ್ರು. ಸೊ ಅವರಂತೂ ಡಿಸರ್ವಿಂಗ್ ಇದ್ದೇ ಇದ್ರು, ಯಾಕಂದ್ರೆ ಅವರಂತೂ ಯಾರೇ ಬಾಯಲ್ಲಿ ಕೇಳಿ ಟಾಪ್ ಫೈವ್ ಪ್ರತಾಪ್ ಇದ್ದೇ ಇರ್ತಾನೆ ಅಂತಾನೆ ಹೇಳಿದ್ರು. ಬಟ್ ಸಿಕ್ಸ್ತ್ ಕಂಟೆಸ್ಟೆಂಟಿಗೆ ಬರ್ತಾ ಇದ್ದೀನಿ, ಕಾರ್ತಿಕ್. ಸೊ ಕಾರ್ತಿಕ್ ಮಹೇಶ್ ಅವರು ಒಂದು ಫಸ್ಟ್ ವೀಕಿಂದ ನೋಡಿದಾಗ ತುಂಬ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರು, ತುಂಬ ಲವ್ಲಿ ಕ್ಯಾರೆಕ್ಟರು. ಏನೋ ಗೋ ವಿತ್ the flow ಅಂತಾರಲ್ಲ, ಏನಾಗುತ್ತೋ ನಡೀಲಿ ಅಂತ ಅದ್ರ ಪ್ರಕಾರ ಹೋಗ್ತಿದ್ದವರು. ಬಟ್ ವಿನಯ್ ಟಕ್ಕರ್ ಕೊಡೋ ಥರ ಇದ್ದವರು. ಬಟ್ ಈ ಮೂರ್ನಾಲ್ಕು ವಾರದಿಂದ ಅವ್ರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಸ್ವಲ್ಪ ಅವರು ಗೇಮ್ ಪ್ಲೇ ಸ್ವಲ್ಪ ಡೌನ್ ಆಗಿದೆ. ಪ್ಲಸ್ ಅದು ಯಾಕೆ ವಿ ಫಿನಾಲೆ ವೀಕ್ ಹತ್ರ ಬಂದ್ಬಿಟ್ಟು ಡೌನ್ ಫಾಲ್ ಆಗಿದೆ ಅಂತಲೂ ಗೊತ್ತಿಲ್ಲ. ಬಟ್ ಸ್ವಲ್ಪ ಅಂತೂ ಕಾಣಿಸ್ತಿದೆ ಡೌನ್ ಫಾಲ್ ಆಗಿರೋದಂತೂ. ಪ್ಲಸ್ ಯುನೋ ಯಾ ಅವರಿಗೆ ಒಂದು ಸ್ಟಿಫ್ ಫ್ರೆಂಡ್ ಅಂತನೂ ಇಲ್ಲ, ಯಾಕಂದ್ರೆ ತನಿಷಾ ಅವರಿದ್ರು ಆಚೆ ಹೋದ್ರು, ಸಂಗೀತ ಅವರಿದ್ರು ಅವರು ದೂರ ಆದ್ರು, ನಮ್ರತಾ ಅವ್ರು ಸ್ವಲ್ಪ ಕನೆಕ್ಟ್ ಆಗಿದ್ರು, ನಮ್ರತಾ ಅವರು ಆಚೆ ಆಚೆ ಹೋದ್ರು. ಅವ್ರ ತುಕಾಲಿ ಮತ್ತೆ ವರ್ತೂರ್ ಹತ್ರ ಅಂತೂ ಅಷ್ಟೊಂದು ಓಪನ್ ಅಪ್ ಅಂತೂ ಆಗಿಲ್ಲ ನೋಡೋ ರೀತಿ. ಬಟ್ ಈ ಕಡೆ ಹೋದ್ರೆ ಪ್ರತಾಪ್ ಅವ್ರ ಹತ್ರ ಅಂತೂ ಅವ್ರು ಓಪನ್ ಅಪ್ ಆಗಿಲ್ಲ, ಇನ್ನು ವಿನಯ್ ಇದ್ದಾರೆ. ಸೊ ಅವ್ರ ಹತ್ರನೂ ಅಷ್ಟಕ್ಕಷ್ಟೇ ಅನ್ಸುತ್ತೆ. ಸೊ ಅವ್ರು ಸ್ವಲ್ಪ ಲೋನ್ಲಿ ಫೀಲ್ ಮಾಡ್ತಾರೆ. ಸೊ ಲೋನ್ಲಿ ಫೀಲ್ ಮಾಡಿದಾಗ ಏನಾಗುತ್ತೆ, ಸಡನ್ ಆಗಿ ರೈಸ್ ಆಗೋದು, ಸಡನ್ ಆಗಿ ಆಂಗರ್ ಇಶ್ಯೂಸು ಅದೆಲ್ಲ ಅವ್ರದ್ರಲ್ಲಿ ಕಾಣಿಸ್ತಿದೆ. But at this point of time ಅದೆಲ್ಲ ಅವ್ರು ಯೋಚನೆ ಮಾಡ್ದಿರಾ ಮುಂದುವರಿಬೇಕಾಗುತ್ತೆ. ಯಾಕಂದ್ರೆ ಫಿನಾಲೆ ವೀಕ್ ಸಿಕ್ಸ್ತ್ ಕಂಟೆಸ್ಟೆಂಟ್ ಆಗಿ ಕಾಲಿಡ್ತಿದ್ದಾರೆ. ಈಗ ಮಿಡ್ ವೀಕ್ ಎಲಿಮಿನೇಷನ್ ಬೇರೆ ಆಗುತ್ತೆ. ಈ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಯಾರು ಆಚೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಬಟ್ ಈಗ ನೋಡ್ ನಡೀತಿರೋ ಗ್ರಾಫ್ ಅಥವಾ ಈಗ ಹೋಗ್ತಿರೋ ಪ್ರೋಗ್ರೆಸ್ ಪ್ರಕಾರ ನೋಡಿದ್ರೆ, ಜಸ್ಟ್ ಗೆಸ್ ಮಾಡ್ತಿರೋದು, ಗೆಸ್ ಮಾಡೋ ತರಾನು ನೋಡಿದ್ರೆ ಇಬ್ರು ಡೌಟ್ ಎಲ್ಲಂದ್ರೆ ಒಂದು ಬಂದು ಕಾರ್ತಿಕ್ ಅವರು, ಒಂದ್ ಬಂದು ತುಕಾಲಿ ಅವರು. ಬಟ್ ನನ್ಗನ್ಸೋ ಮಟ್ಟಿಗೆ ತುಕಾಲಿ ಅವರಿಗಿಂತ ಕಾರ್ತಿಕ್ ಅವರು ತುಂಬಾ ಅಂದ್ರೆ ತುಂಬಾ ಡಿಸರ್ವಿಂಗ್ ಇರ್ತಾರೆ. ಸೊ ತುಕಾಲಿ ಅವರು ಈ ಮಧ್ಯ ವಾರದ ಎಲಿಮಿನೇಷನ್ ಅಲ್ಲಿ ಹೋಗಿ ಟಾಪ್ ಫೈವ್ ಅವರು ನೆಕ್ಸ್ಟ್ ವೀಕ್ ಸುದೀಪ್ ಸರ್ನ ಭೇಟಿ ಆಗ್ತಾರೆ ಫಿನಾಲೆ ವೀಕಲ್ಲಿ, ಗ್ರ್ಯಾಂಡ್ ಫಿನಾಲೆಯಲ್ಲಿ ಅಂತ ಅನ್ಸುತ್ತೆ. ಸೊ ನಿಮ್ ಪ್ರಕಾರ ಯಾರು ಅನ್ಸುತ್ತೆ? ಪ್ಲಸ್ ಈ ಟಾಪ್ ಸಿಕ್ಸ್ ಅಲ್ಲಿ ಇರೋರು ಎಲ್ಲಾರು ಅರ್ಹತೆ ಇದೆಯಾ ಅವ್ರಿಗೆ ಟಾಪ್ ಸಿಕ್ಸ್ ಅಲ್ಲಿ ಇರೋದಕ್ಕೆ, ಅಥವಾ ಯಾರಾದ್ರೂ ಒಬ್ರನ್ನ ತೆಗೆದ್ಬಿಟ್ಟು ಇನ್ನೊಂದು ಕಂಟೆಸ್ಟೆಂಟ್ ಆ ಜಾಗದಲ್ಲಿ ಹಾಕ್ಬೇಕಂದ್ರೆ ನಾವ್ ಯಾರನ್ನ ಹಾಕ್ಬೇಕಾಗುತ್ತೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹೇಳಿ ನೋಡೋಣ.